ಒಂದು ಜನಗಳಿಗೆ ಅವ್ರಿಗೆ ಟಾಸ್ಕಿಂಗ್ ಮಾಡೋಕ್ಕೆ ಗೊತ್ತು ಮತ್ತು ಒಬ್ಬ ಆಗಿ ನಾನು ಪ್ರೂವ್ ಮಾಡ್ಕೊತೀನಿ ಅಂತೇಳಿ ಅವರು ಒಬ್ಬ ಸಿಂಗರಾಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಗೆ ಸರ್ ಇದೇ ಥರ ಇನ್ನೋವೇಷನ್ಸು ಇದೇ ಥರ ಅವಕಾಶಗಳು ಇನ್ನೂ ಒಳ್ಳೊಳ್ಳೆ ಲಿರಿಕ್ಸಿಸ್ಟ್ಗೆ ಕೊಡಿ ಅಂತ ನಾನು ಕೇಳ್ಕೊತೀನಿ ಆಮೇಲೆ ನನಗೆ ಸಾಂಗ್ಸ್ ಭಾಳ ಇಷ್ಟ ಆಯಿತು ಸರ್ ಲೈಕ್ ಆ ಸಾಂಗ್ ನನಗೆ ಧನುಷ್ ಕುಮಾರ್ ಲಾಂಚ್ ಆಗೋಕ್ಕೆ ಒಂದು ಒಳ್ಳೆ ಅಪ್ಲಿಫ್ಟ್ ಮತ್ತು ಒಂದು ಒಳ್ಳೆ ಕ್ಯಾಚಿ ಟ್ಯೂನ್ ಅಂತ ನಾನು ಭಾವಿಸ್ತೀನಿ ಅದೇ ರೀತಿ ನಮ್ಮ ಡೈರೆಕ್ಟ್ರು ಆಲ್ ದಿ ಬೆಸ್ಟ್ ಡೈರೆಕ್ಟ್ರೆ ನಾಗಭೂಷಣ್ ನಮ್ಮ ಡೈರೆಕ್ಟ್ರು ಅದೇ ರೀತಿ ಸರಸ್ವತಿ ಆರ್ ನಾಗೇಶ್ ಅಂತ ಹೇಳಿ ಪ್ರೊಡ್ಯೂಸರ್ ಅವ್ರಿಗೂ ಆಲ್ ದಿ ಬೆಸ್ಟ್ ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಭಾಳಷ್ಟು ಜನ ಕಷ್ಟಪಡ್ತಾರೆ ರೈತರುಗಳು ಬೆಳೆಯುವಂಥ ಅನ್ನ ಕೂಡ ಪ್ರತಿದಿನ ಒಂದು ಸೆಟ್ ಅಲ್ಲಿ ಕಡಿಮೆ ಅಂದ್ರೆ ಒಂದು ನೂರಿಂದ ನೂರೈವತ್ತು ಜನ ಚಿಕ್ಕ ಸಿನಿಮಾ ಆದ್ರೆ ದೊಡ್ಡ ಸಿನಿಮಾ ಅಂದ್ರೆ ಸುಮಾರು ಒಂದು ಮುನ್ನೂರಿಂದ ನಾನೂರು ಜನ ಅನ್ನ ತಿಂತಾರೆ ಅದು ಒಂದು ಹೊತ್ತಿಗೆ ಸುಮಾರು ನಾಲ್ಕು ಹೊತ್ತು ಅಂತ ನಾವು ಲೆಕ್ಕ ಹಾಕೊಂಡ್ರು ಸುಮಾರು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಜನಕ್ಕೆ ಒಂದು ಸಿನಿಮಾ ಊಟ ಹಾಕುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸಿನಿಮಾ ಶೋಕಿ ಅಲ್ಲ ಸಿನಿಮಾ ಒಂದು ಉದ್ಯಮ ಸಿನಿಮಾ ಒಂದು ಫ್ಯಾಕ್ಟ್ರಿ ಅವಾಗಲೇ ಮೇಡಮ್ ಹೇಳ್ತಾ ಇದ್ರು ಮಾಡಿರೋ ಸಿನಿಮಾಲ ಎಲ್ಲಾ ಇಟ್ಟಾಯ್ತು ಅಂತ ಯಾಕೆ ಇಟ್ಟಾಯ್ತು ಅಂದ್ರೆ ನಾವ್ ತಿನ್ನೋ ಜಾಗನ ಅಥವಾ ತಿನ್ನೋ ತಟ್ಟೆನ ಎಷ್ಟು ಕ್ಲೀನ್ ಆಗಿ ಇಡ್ತೀವಿ ವ್ಯಾಪಾರ ಮಾಡೋ ಜಾಗನ ಅಷ್ಟೇ ಕ್ಲೀನ್ ಆಗಿ ಇಟ್ರೆ ಖಂಡಿತವಾಗಿಯೂ ಗೆಲುವು ನಮ್ಗಿದ್ದೇ ಆಗ್ತದೆ ಎಫರ್ಟ್ಸ್ ಬೇಕಾಗ್ತದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕೃತಜ್ಞತೆ ಯಾರಲ್ಲಿ ಕೃತಜ್ಞತೆ ಇರ್ತದೆ ಅವ್ರಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ ನಮ್ ತಂದೆಯ ಪ್ರೊಡ್ಯೂಸರ್ ಅಲ್ಲ ನಮ್ ತಂದೆ ರಾಜಕಾರಣಿ ಅಲ್ಲ ನಮ್ ತಂದೆ ಯಾವುದೇ ಒಂದು ಪೊಲಿಟಿಕಲ್ ಆಕ್ಟಿವಿಸ್ಟ್ ಆಕ್ಟಿವಿಟಿಸ್ ಇರಲಿಲ್ಲ ಹಂಗಿದ್ರು ಕೂಡ ನಮ್ ತಂದೆಯವ್ರು ಹೇಳ್ಕೊಟ್ಟಿದ್ ಇಷ್ಟೇ ವಿದ್ಯೆ ಮುಖ್ಯ ಅಲ್ಲ ಬದುಕು ಕಲೆ ಗೊತ್ತಿರಬೇಕು ಅಂತ ಹೇಳಿ ಆ ಬದುಕು ಕಲೆ ನಮ್ಮಲ್ಲಿತ್ತು ಹಂಗಾಗಿ ನಾವು ಇವತ್ತು ಯಾವ ಕೆಲಸ ಮಾಡೋದು ಅಲ್ಲಿ ನಾವು ಜಯ ಸಿಗ್ತದೆ ಅಂದರೆ ಶ್ರದ್ಧೆ ಭಕ್ತಿ ಇಡ್ಕೋತೀವಿ ಹಂಗಾಗಿ ನಮ್ಗೆ ಜಯ ಸಿಗ್ತದೆ ಧನುಷ್ ಕುಮಾರ್ಗೂ ನನ್ಗೆ ಹಿಂಗೆ ಆಶೀರ್ವಾದ ಮಾಡಿದಿರಿ ಇನ್ನು ಅನೇಕ ಹೀರೋಗಳಿಗೆ ಹಿಂಗೆ ಆಶೀರ್ವಾದ ಮಾಡಿದಿರಿ ಬೆಳೆಯುವಂಥ ಹುಡುಗರಿಗೆ ಒಂದು ಅವಕಾಶ ಮಾಡಿಕೊಡಿ ಯಾಕಂದ್ರೆ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೋತಾರೆ ಅಂಥದ್ರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತ ನಮ್ಮ ಅಂತ ಧನುಷ್ಗೆಲ್ಲ ಇನ್ನು ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಬರಲಿ ಜನ ಥಿಯೇಟರ್ ಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸೀಸನ್ ಅಲ್ಲ ಇದು ಸೊ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತದೆ ಖಂಡಿತವಾಗ್ಲು ಜನ ಥಿಯೇಟರ್ ಗೆ ಬಂದೇ ಬರ್ತಾರೆ ಯಾರು ಹೋಪ್ಸ್ ಕಳ್ಕೊಳ್ಳೋದು ಬೇಡ ಒಳ್ಳೆ ಸಿನಿಮಾ ಅಂತ ಜನ ತೀರ್ಮಾ ತೀರ್ಮಾನ ಮಾಡಬೇಕಾಗ್ತದೆ ಯಾರೋ ಗಾಂಧಿನಗರದಲ್ಲಿ ಒಂದು ನಾಲ್ಕು ಜನ ತೀರ್ಮಾನ ಮಾಡೋದಲ್ಲ ಜನ ತೀರ್ಮಾನ ಮಾಡ್ತಾರೆ ನಿಮ್ಮ ಎಫರ್ಟ್ಸ್ ಇರಲಿ ಸತತವಾಗಿ ನಿಮ್ಮ ಪ್ರಮೋಷನ್ ನನಗೆ ನಿಜವಾಗ್ಲೂ ಭಾಳ ಖುಷಿ ಇತ್ತು ಯಾಕಂದರೆ ಈ ಥರದ ಸಾಂಗ್ಸ್ ಎಲ್ಲ ನನಗೆ ಭಾಳ ಇಷ್ಟ ಆಗ್ತದೆ ಈ ಥರದ ಸಾಂಗ್ಸ್ ಕೊಟ್ಟಿದ್ರೆ ಅಂದರೆ ಜನಕ್ಕೆ ಇದೆಲ್ಲ ಒಂದು ಫಸ್ಟ್ ಇನ್ವಿಟೇಷನ್ ಇದ್ದಂಗೆ ನನಗೆ ಆಗ್ಲೇ ಹೇಳಿದ್ದೆ ದೆರ್ ಇಸ್ ನೋ ಬಿಸ್ನೆಸ್ ಲೈಕ್ ಶೋ ಬಿಸ್ನೆಸ್ ಅಂತ ಸೊ ಈ ಸಾಂಗ್ ಒಂಥರ ಶೋ ಸ್ಟಾಪರ್ ಆಗಿ ನಿಲ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ ಆಲ್ ದಿ ಬೆಸ್ಟ್ ಟೀಮ್ ಎಸ್